ಹಲೋ ಎವ್ರಿವನ್, ನೀವು ನೋಡ್ತಾ ಇರೋದು Oneindia Kannada, ನನ್ ಪ್ರತಿಮಾ. ಡಿಯರ್ ಫ್ರೆಂಡ್ಸ್, ಟೀಮ್ ಇಂಡಿಯಾ ಈಗ ಫುಲ್ ಟೆನ್ಷನ್ ಫ್ರೀ ಅಂತ ಹೇಳ್ಬೋದು. ಯಾಕಂದ್ರೆ ಸೆಮಿಫೈನಲ್ಗೆ ಎಂಟ್ರಿ ಕೊಡಲೇಬೇಕು ಅನ್ನುವಂತಹ ಯಾವುದೇ ಪ್ರೆಷರ್ ಈಗ ಟೀಮ್ ಇಂಡಿಯಾಗಿಲ್ಲ. ಯಾಕಂದ್ರೆ ಟೀಮ್ ಇಂಡಿಯಾಗೆ ನ್ಯೂಜಿಲೆಂಡ್ ಎದುರಿನ ಕೊನೆಯ ಲೀಗ್ ಪಂದ್ಯ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಆದರೂ ಕೂಡ ಈ ಮ್ಯಾಚ್ ಗೆಲ್ಲಲೇಬೇಕು ಅನ್ನೋ ಗುರಿ ಟೀಮ್ ಇಂಡಿಯಾಗಿದೆ. ಅದ್ಯಾಕೆ ಗೊತ್ತಾ? ಅದ್ರ ಬಗ್ಗೆ ಹೇಳ್ತೀನಿ. ಆದರೆ ಅದಕ್ಕೂ ಮುಂಚೆ ಈಗ Champions Trophy ಯಲ್ಲಿ ಸೆಮೀಸ್ಗೆ ಎಂಟ್ರಿ ಕೊಡೋದಕ್ಕೆ ಯಾವೆಲ್ಲ ತಂಡಗಳ ನಡುವೆ ಮುಖಾಮುಖಿ ಇದೆ, do or die match ಅಂತ ಅನ್ನಿಸ್ಕೊಳ್ತಾ ಇರೋದು ಯಾವುದು ಅನ್ನೋದ್ರ ಬಗ್ಗೆ ಒಂದಷ್ಟು ಡೀಟೇಲ್ಸ್ ಕೊಡ್ತೀನಿ. 8 ವರ್ಷಗಳಾದ ಮೇಲೆ Champions Trophy ನಡೀತಾ ಇದೆ. ಈ ಸಲ Champions Trophy ಯಲ್ಲಿ 8 ತಂಡಗಳು ಭಾಗಿಯಾಗಿರೋದು. ಈಗಾಗಲೇ ಎ ಗ್ರೂಪ್ನಿಂದ ಟೀಮ್ ಇಂಡಿಯಾ ಹಾಗೆ ನ್ಯೂಜಿಲೆಂಡ್ ತಂಡ ಸೆಮಿಫೈನಲ್ಗೆ ಎಂಟ್ರಿ ಕೊಟ್ಟಿವೆ. ಸದ್ಯ Champions Trophy ಯಿಂದ ಇಂಗ್ಲೆಂಡ್, ಆತಿಥೇಯ ಪಾಕಿಸ್ತಾನ, ಬಾಂಗ್ಲಾದೇಶ ತಂಡ ಟೂರ್ನಿಯಿಂದ ಔಟ್ ಆಗಿವೆ. Champions Trophy ಯ ಲೀಗ್ ಹಂತದ ಪಂದ್ಯಗಳು ಈಗಾಗಲೇ ಅಂತ್ಯದ ಟೈಮ್ಗೆ ಬಂದಿರೋದು. ಸೊ ಈಗಾಗಲೇ ಗ್ರೂಪ್ ಎನಿಂದ ಸೆಮೀಸ್ಗೆ ಅರ್ಹತೆ ಪಡೆದುಕೊಂಡಿರೋ ಟೀಮ್ ಇಂಡಿಯಾ, ನ್ಯೂಜಿಲೆಂಡ್ ಸ್ವಲ್ಪ ರಿಲ್ಯಾಕ್ಸ್ ಆಗಿವೆ. ಆದರೆ ಗ್ರೂಪ್ ಬಿನಿಂದ ನಾಕೌಟ್ ತಲುಪೋದು ಯಾರು, ಯಾರಿಗೆ ಯಾರು ಎದುರಾಳಿ ಆಗ್ತಾರೆ ಅನ್ನೋ ಕ್ಯೂರಿಯಾಸಿಟಿ ತುಂಬಾ ಅಭಿಮಾನಿಗಳಿಗಿದೆ. ಇದರ ನಡುವೆ ಈಗಾಗಲೇ ಸೆಮೀಸ್ಗೆ ಎಂಟ್ರಿ ಕೊಟ್ಟಿದ್ರು ಕೂಡ ಟೀಮ್ ಇಂಡಿಯಾ ನ್ಯೂಜಿಲೆಂಡ್ ಎದುರಿನ ಕೊನೆಯ ಲೀಗ್ ಮ್ಯಾಚ್ ಆಡೋದಕ್ಕೆ ರೆಡಿ ಆಗ್ತಾ ಇದೆ. ಸತತವಾಗಿ 2 ಗೆಲುವು ದಾಖಲಿಸಿಕೊಂಡಿರುವಂತಹ ಟೀಮ್ ಇಂಡಿಯಾ ಹಾಗೆ ನ್ಯೂಜಿಲೆಂಡ್ ತಂಡ ಸೆಮೀಸ್ಗೆ ಎಂಟ್ರಿ ಕೊಟ್ಟಾಗಿದೆ. ಹೀಗಾಗಿ ಮುಂದಿನ ಭಾನುವಾರ ಉಭಯ ತಂಡಗಳ ನಡುವೆ ನಡೆಯೋ ಕೊನೆಯ ಲೀಗ್ ಮ್ಯಾಚ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಉಭಯ ತಂಡಗಳಿಗೆ ಒಂದು ರೀತಿ ಪ್ರತಿಷ್ಠೆ ಅಲ್ಲದೆ ಇದ್ರೂ ಟೀಮ್ ಇಂಡಿಯಾಗೆ ಮಾತ್ರ ಇದು ಮೋಸ್ಟ್ ಇಂಪಾರ್ಟೆಂಟ್ ಗೇಮ್ ಆಗಿದೆ. ಸತತವಾಗಿ ಗೆದ್ದು ಆತ್ಮವಿಶ್ವಾಸವನ್ನ ಹೆಚ್ಚಿಸಿಕೊಳ್ಳೋಕೆ, ಹಾಗೆ ಮೊದಲ 2 ಪಂದ್ಯಗಳಲ್ಲಿ ಗೆದ್ರು ಆನ್ ಫೀಲ್ಡ್ ನಲ್ಲಿ ಮಾಡಿದ ತಪ್ಪುಗಳನ್ನ ತಿದ್ಕೊಳ್ಳೋದಕ್ಕೆ ಈ ಪಂದ್ಯ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ಗ್ರೂಪ್ ಎನ ನಂಬರ್ 1 ಸ್ಥಾನ ಕೂಡ ಟೀಮ್ ಇಂಡಿಯಾ ಟಾರ್ಗೆಟ್ ಆಗಿದೆ. ಕೊನೆಯ ಲೀಗ್ನಲ್ಲಿ ಗೆದ್ದು ಅಜೇಯರಾಗಿ ಸೆಮೀಸ್ಗೇರೋದಕ್ಕೆ ಭಾರತ ತಂಡ ಪಣ ತೊಟ್ಟಿದೆ. ಟೀಮ್ ಇಂಡಿಯಾ ನಂಬರ್ 1 ಸ್ಥಾನಿಯಾಗಿ ಎಂಟ್ರಿ ಕೊಟ್ರೆ ಗ್ರೂಪ್ ಬಿನ 2ನೇ ಸ್ಥಾನಿಯ ಎದುರು ಟೀಮ್ ಇಂಡಿಯಾ ಸೆಮೀಸ್ನಲ್ಲಿ ಸೆಣಸಾಟ ಶುರು ಮಾಡುತ್ತೆ. ಇನ್ನು ಸೌತ್ ಆಫ್ರಿಕಾ, ಇಂಗ್ಲೆಂಡ್, ಆಸ್ಟ್ರೇಲಿಯಾ, ಅಫ್ಘಾನಿಸ್ತಾನದಂತಹ ತಂಡಗಳು ಬಿ ಪೋಲ್ನಲ್ಲಿರೋದ್ರಿಂದ ಈ 4ರ ಪೈಕಿ ಯಾರು ನಾಕೌಟ್ಗೆ ಎಂಟ್ರಿ ಕೊಡ್ತಾರೆ ಅನ್ನೋದ್ರ ಬಗ್ಗೆನೇ ಇನ್ನೂ ಯಾವುದೇ ಸ್ಪಷ್ಟತೆ ಸಿಕ್ಕಿಲ್ಲ. ಇದಕ್ಕೆ ಮಾರ್ಚ್ 1 ಆದ್ಮೇಲೆ ಒಂದು ಆನ್ಸರ್ ಸಿಗುತ್ತೆ. ಹಾಗೆ ಶುಕ್ರವಾರ ಬಿಗ್ ಫೈಟ್ ಇದೆ. ಯಾಕಂದ್ರೆ ಅಫ್ಘಾನಿಸ್ತಾನದ ಕೊನೆಯ ಲೀಗ್ ಪಂದ್ಯ ಲಾಹೋರ್ನಲ್ಲಿ ನಡೆಯುತ್ತೆ. ಈ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ತಂಡದ ವಿರುದ್ಧ ಕಾದಾಟ ನಡೆಸುತ್ತೆ. ದಕ್ಷಿಣ ಆಫ್ರಿಕಾ ತಂಡ ಶನಿವಾರ ಇಂಗ್ಲೆಂಡ್ ವಿರುದ್ಧ ತನ್ನ ಕೊನೆಯ ಲೀಗ್ ಪಂದ್ಯವನ್ನ ಆಡಲಿದ್ದು, ಈ ಪಂದ್ಯ ಕರಾಚಿಯಲ್ಲಿ ನಡೆಯುತ್ತೆ. ಲೀಗ್ ಹಂತದ ಕೊನೆ ಪಂದ್ಯದಲ್ಲಿ ಆಸ್ಟ್ರೇಲಿಯಾ ಗೆದ್ರೆ ಈಸಿಯಾಗಿ ಸೆಮೀಸ್ಗೆ ಎಂಟ್ರಿ ಕೊಡಬಹುದು. ಇನ್ನು ಅಫ್ಘಾನ್ ಕೂಡ ಈ ಪಂದ್ಯದಲ್ಲಿ ಗೆದ್ದು ಫಸ್ಟ್ ಟೈಮ್ ಉಪಾಂತ್ಯವನ್ನ ಎಂಟ್ರಿ ಕೊಡೋ ಕನಸಿಟ್ಕೊಂಡಿದೆ. ಭಾನುವಾರ ನಡೆಯೋ ಪಂದ್ಯದಲ್ಲಿ ಯಾವ ತಂಡ ಗೆಲುವು ಸಾಧಿಸುತ್ತೋ ಆ ಪಂದ್ಯ ಎ ಗ್ರೂಪ್ನಲ್ಲಿ ಅಗ್ರಸ್ಥಾನವನ್ನ ಪಡೆದುಕೊಳ್ಳುತ್ತೆ. ಇಂಡಿಯಾ ವರ್ಸಸ್ ನ್ಯೂಜಿಲೆಂಡ್ ಪಂದ್ಯದ ನಂತರ ಎದುರಾಳಿ ಗುಂಪಿನಿಂದ ಭಾರತ ಯಾವ ತಂಡವನ್ನ ಎದುರಿಸುತ್ತೆ ಅನ್ನೋದನ್ನ ಡಿಸೈಡ್ ಮಾಡಲಾಗುತ್ತೆ. ಈ ಪಂದ್ಯ ಮಾರ್ಚ್ 2ಕ್ಕೆ ದುಬೈನಲ್ಲಿ ನಡೆಯುತ್ತೆ.
ಇನ್ನು ಅಫ್ಘಾನಿಸ್ತಾನ, ಆಸ್ಟ್ರೇಲಿಯಾ, ದಕ್ಷಿಣ ಆಫ್ರಿಕಾ ತಂಡದಲ್ಲಿ ಯಾವುದೋ ಒಂದು ತಂಡವನ್ನ ಎದುರಿಸುತ್ತೆ. ಇದಕ್ಕೆಲ್ಲ ಉತ್ತರ ಇನ್ನೇನು ಕೆಲವೇ ದಿನಗಳಲ್ಲಂತೂ ಸಿಗುತ್ತೆ. ಇನ್ನು ಈ ಬಿ ಗ್ರೂಪ್ನಲ್ಲಿ ಪೈಪೋಟಿ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕೆಂದ್ರೆ ರಾವಲ್ಪಿಂಡಿ ಮೈದಾನದಲ್ಲಿ ಮಂಗಳವಾರ ನಡಿಬೇಕಾಗಿದ್ದ ದಕ್ಷಿಣ ಆಫ್ರಿಕಾ ಹಾಗೆ ಆಸ್ಟ್ರೇಲಿಯಾ ತಂಡಗಳ ನಡುವಿನ ಪಂದ್ಯ ಮಳೆಯಿಂದ ರದ್ದಾಯಿತು. ಇನ್ ಕೇಸ್ ಆ ಪಂದ್ಯದಲ್ಲಿ ಫಲಿತಾಂಶ ಬಂದಿದ್ರೆ ಕನಿಷ್ಠ ಪಕ್ಷ ಬಿ ಬಣದಿಂದ ಸೆಮಿಫೈನಲ್ಗೆ ಇರೋ ಒಂದು ತಂಡ ಯಾವುದು ಅನ್ನೋದು ಆಗ್ಲೇ ಡಿಸೈಡ್ ಆಗಿ ಹೋಗ್ತಾ ಇತ್ತು. ಮತ್ತೊಂದು ಸ್ಥಾನಕ್ಕೆ ಪೈಪೋಟಿ ಕೂಡ ಇರ್ತಾ ಇತ್ತು. ಬುಧವಾರ ಇಂಗ್ಲೆಂಡ್ ಹಾಗೆ ಅಫ್ಘಾನಿಸ್ತಾನಗಳ ನಡುವಿನ ಪಂದ್ಯಕ್ಕೂ ಮುಂಚೆ ಬಣದಲ್ಲಿರೋ ನಾಲ್ಕೂ ತಂಡಗಳಿಗೆ ಸೆಮಿಫೈನಲ್ಗೆ ಹೋಗೋದಕ್ಕೆ ಅವಕಾಶ ಮುಕ್ತವಾಗಿತ್ತು. ಆದರೆ ಅಫ್ಘಾನಿಸ್ತಾನ ತಂಡ ರೋಮಾಂಚಕ ಕಾಳಗದಲ್ಲಿ ಕ್ರಿಕೆಟ್ ಜನಕ ಇಂಗ್ಲೆಂಡ್ ಅನ್ನ ಪರಾಭವಗೊಳಿಸಿ ಮನೆ ಹಾದಿ ತೋರಿಸ್ಬಿಟ್ಟಿದೆ. ಹೀಗಾಗಿ ಬಿ ಬಣದಲ್ಲಿ ಈಗ ತ್ರಿಕೋನ ಸ್ಪರ್ಧೆ ಏರ್ಪಟ್ಟಿದೆ. ಶುಕ್ರವಾರ ಅಫ್ಘಾನಿಸ್ತಾನ ಹಾಗೆ ಆಸ್ಟ್ರೇಲಿಯಾ ಮಧ್ಯೆ do or die match ನಡೆಯುತ್ತೆ. ಸೋತವರು ಟೂರ್ನಿಯಿಂದ ಹೊರಗೆ ಹೋಗ್ತಾರೆ. ದಕ್ಷಿಣ ಆಫ್ರಿಕಾದ ರನ್ ರೇಟ್ ಅತ್ಯುತ್ತಮವಾಗಿರೋದ್ರಿಂದ ಸೆಮಿಫೈನಲ್ ಪ್ರವೇಶಕ್ಕೆ ಯಾವುದೇ ರೀತಿಯ ಸಮಸ್ಯೆಗಳಾಗೋದಿಲ್ಲ ಅಂತ ಅನ್ಸತ್ತೆ. ಶನಿವಾರ ಇಂಗ್ಲೆಂಡ್ ವಿರುದ್ಧ ಪಂದ್ಯದಲ್ಲಿ ದೊಡ್ಡ ಅಂತರದಿಂದ ಸೋತ್ರೆ ಮಾತ್ರ ಅದರ ಸೆಮಿಫೈನಲ್ ಪ್ರವೇಶಕ್ಕೆ ಸಮಸ್ಯೆ ಆಗಬಹುದು. ಆದರೆ ಈ ಫಲಿತಾಂಶ ಬಹುತೇಕ ಕಷ್ಟ ಅಂತ ಹೇಳ್ಬೋದು. ಯಾರೇ ಬಂದರೂ ಭಾರತಕ್ಕೆ ಒಂದು ರೀತಿ ಅಡ್ವಾಂಟೇಜ್ ಅಂತ ಹೇಳಲಾಗ್ತಾ ಇದೆ. ಯಾಕಂದ್ರೆ ಸದ್ಯಕ್ಕೆ ಬಿ ಗ್ರೂಪ್ನಿಂದ ಸೌತ್ ಆಫ್ರಿಕಾ, ಆಸ್ಟ್ರೇಲಿಯಾ ತಂಡ ಸೆಮೀಸ್ಗೇರೋ ಫೇವ್ರೆಟ್ ಅಂತ ಅನ್ನಿಸ್ಕೊಂಡಿವೆ. ಹಾಗಂತ ಅಂಕಪಟ್ಟಿಯಲ್ಲಿ ಕೊನೆ ಸ್ಥಾನದಲ್ಲಿರೋ ಅಫ್ಘಾನ್ ತಂಡವನ್ನ ಈಸಿಯಾಗಿ ಪರಿಗಣಿಸೋ ಹಾಗಿಲ್ಲ. ಅಕಸ್ಮಾತ್ ಎರಡನೇ ಸ್ಥಾನಿಯಾಗಿ ಅಫ್ಘಾನ್ ಏನಾದರೂ ಎಂಟ್ರಿ ಕೊಟ್ರೆ ಟೀಮ್ ಇಂಡಿಯಾಗೆ ಬಿಗ್ ಚಾಲೆಂಜ್ ಫೇಸ್ ಮಾಡಬೇಕಾಗಿ ಬರಬಹುದು. ದುಬೈ ಕಂಡೀಷನ್ಸ್ ಅಫ್ಘಾನ್ ತಂಡಕ್ಕೆ ಹೇಳಿ ಮಾಡಿಸಿದ ರೀತಿಯಲ್ಲಿದೆ. ಇಲ್ಲಿನ ಪಿಚ್ ಸ್ಪಿನ್ಗೆ ಫ್ರೆಂಡ್ಲಿ ಆಗಿದೆ. ಅಫ್ಘಾನ್ ಪಾಲಿಗೆ ಇದೊಂದು ರೀತಿ ಅಡ್ವಾಂಟೇಜ್ ಕೂಡ ಆಗುತ್ತೆ. ಅಫ್ಘಾನ್ ಬದಲು ಸೇನಾ ದೇಶಗಳೇ ಎದುರಾಳಿ ಆಗ್ಬಿಟ್ರೆ ಟೀಮ್ ಇಂಡಿಯಾಗೆ ಅಡ್ವಾಂಟೇಜ್ ಜಾಸ್ತಿ ಅಂತ ಹೇಳ್ಬೋದು. ಪಾಕ್ಗೆ ಪ್ರಯಾಣಿಸದೆ ರೋಹಿತ್ ಪಡೆ ದುಬೈನಲ್ಲಿ ಎರಡು ಪಂದ್ಯಗಳನ್ನ ಆಡಿದೆ. ಒಂದೇ ಮೈದಾನದಲ್ಲಿ ಎರಡು ಲೀಗ್ ಮ್ಯಾಚ್ಗಳನ್ನು ಆಡಿರೋ ರೋಹಿತ್ ಪಡೆಗೆ ಸೆಮೀಸ್ ಹಾಗೂ ಫೈನಲ್ನಲ್ಲಿ ಇದೇ ದುಬೈ ಪಿಚ್ ಅನುಕೂಲ ಸಿಕ್ಕೇ ಸಿಗತ್ತೆ. ಈ ಕಾರಣಕ್ಕೆ ಯಾರೇ ಎದುರಾಳಿ ಆದರೂ ಟೀಮ್ ಇಂಡಿಯಾಗೆ ಬಿಗ್ ಅಡ್ವಾಂಟೇಜ್ ಆಗೋದು ಫಿಕ್ಸ್ ಅಂತ ಹೇಳ್ಬೋದು. ಇನ್ನು ಸತತ ಎರಡು ಪಂದ್ಯ ಗೆದ್ದಿರುವಂತಹ ಟೀಮ್ ಇಂಡಿಯಾ ಪಾಲಿಗೆ Champions Trophy ಫೈನಲ್ ಸಹಿತ ಮೂರು ಪಂದ್ಯಗಳು ಬಾಕಿ ಉಳ್ಕೊಂಡಿವೆ. ಆದರೆ ಟೀಮ್ ಇಂಡಿಯಾಗೆ ಕೊನೆಯ ಲೀಗ್ ಪಂದ್ಯಕ್ಕಿಂತ ನಾಕೌಟ್ ಗೇಮ್ಗಳೇ ತುಂಬಾನೇ ಕ್ರೂಷಿಯಲ್ ಅಂತ ಹೇಳಲಾಗ್ತಿದೆ. ಸೆಮೀಸ್ ಹಾಗೂ ಫೈನಲ್ ಪಂದ್ಯ ಗೆದ್ರಷ್ಟೇ ICC champions ಕಿರೀಟದ ಕನಸು ನನಸಾಗೋದು. ದುಬೈನಲ್ಲಿ ಆಡ್ತಿರೋದು ಟೀಮ್ ಇಂಡಿಯಾಗೆ ಪರೋಕ್ಷವಾಗೇ ಒಂದು ಅಡ್ವಾಂಟೇಜ್. ಲೀಗ್ ಪಂದ್ಯಗಳನ್ನು ಆಡಿದ ಮೈದಾನದಲ್ಲೇ ನಾಕೌಟ್ ಗೇಮ್ಸ್ ಆಡ್ತಾ ಇರೋದು ಆಟಗಾರರ ಕಾನ್ಫಿಡೆನ್ಸ್ ಅನ್ನ ಕೂಡ ಜಾಸ್ತಿ ಮಾಡಿದೆ. ಇದೇ ಕಾನ್ಫಿಡೆನ್ಸ್ ಲಾಭದೊಂದಿಗೆ ದುಬೈನಲ್ಲಿ ದರ್ಬಾರ್ ನಡೆಸಿ 12 ವರ್ಷಗಳಾದ ಮೇಲೆ Champions Trophy ಗೆಲ್ಲೋ ಕನಸು ನನಸಾಗ್ಲಿ ಅನ್ನೋದೇ ಎಲ್ಲರ ಆಶಯ.